ಎಂಟಿವಿ ನ್ಯೂಸ್ ಸ್ವಾಗತ ಕರ್ನಾಟಕ ಸರ್ಕಾರ ಕಂಡ ಶ್ರೇಷ್ಠ ಡೈನಾಮಿಕ್ ಪಿಡಬ್ಲ್ಯೂಡಿ ಮುಖ್ಯ ಎಂಜಿನಿಯರ್ ಎಚ್ ಸುರೇಶ್ ರವರ ಜೊತೆ ವಿಶೇಷ ಸಂದರ್ಶನ ಕರ್ನಾಟಕ ಸರ್ಕಾರದ ಲೋಕೋಪಯೋಗಿ ಇಲಾಖೆ ಸಂಪರ್ಕ ಮತ್ತು ಕಟ್ಟಡ ಉತ್ತರ ವಲಯದ ಮುಖ್ಯ ಅಭಿಯಂತರಾಗಿ ಪ್ರಸ್ತುತ ಕಾರ್ಯನಿರ್ವಹಣೆ ಮಾಡುತ್ತಿರುವ ಇದೇ ತಿಂಗಳ ಕೊನೆಯಲ್ಲಿ ತನ್ನ ಸರ್ಕಾರಿ ಸುದೀರ್ಘ ಸೇವೆಯಿಂದ ನಿವೃತ್ತಿ ಹೊಂದಲಿರುವ ಗೌರವಾನ್ವಿತ ಶ್ರೀ ಎಚ್ಎಸ್ ಸುರೇಶ್ ಅವರ ಜೊತೆ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ಮುಕ್ತವಾಗಿ ಪ್ರಶ್ನೆ ಕೇಳಿ ಪ್ರಸ್ತುತ ಎಂಜಿನಿಯರಿಂಗ್ ವ್ಯವಸ್ಥೆ ಎಂಜಿನಿಯರ್ಗಳ ಕಾರ್ಯವೈಖರಿ ಸೇವಾ ಅವಧಿಯಲ್ಲಿ ಕೆಲಸ ಮಾಡಲಾದ ಸ್ಥಳ ಹಾಗೂ ಗುಣಮಟ್ಟದ ಕೆಲಸಗಳು ನಿವೃತ್ತಿ ಹಾಗೂ ಭವಿಷ್ಯದ ಕೆಲಸಗಳು ಹಾಗೂ ಕಾರ್ಯನಿರ್ವಹಣೆ ಮಾಡಲಾದ ಅಭಿವೃದ್ಧಿ ಕೆಲಸಗಳ ಬಗ್ಗೆ ಮುಕ್ತವಾಗಿ ಸಂದರ್ಶನ ಮಾಡಿದ್ರು ಇಲಾಖೆ ಸೇವೆ ಸಲ್ಲಿಸಿದ ಬಹಳ ಹೆಮ್ಮೆ ಅನಿಸ್ತಾ ಇದೆ ನನಗೆ ಯಾಕಂದ್ರೆ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ನಾವು ರೆಕ್ರೂಟ್ಮೆಂಟ್ ಆಗಿ ಎರಡು ವರ್ಷ ಪ್ರವೇಶನ ಮುಗಿಸಿ ಸುಮಾರು ಮೂವತ್ತ ಸರಿ ಸೇವೆಯನ್ನು ಸಲ್ಲಿಸಿ ಮೇ ಎರಡು ಸಾವಿರದ ಇಪ್ಪತ್ತೈದಕ್ಕೆ ನಿವೃತ್ತಿ ಅನಿಸ್ತದೆ ಲೋಕೋಪ ಇಲಾಖೆಯಲ್ಲಿ ಸೇವೆ ವಿಶೇಷವಾಗಿ ಸಾಕಷ್ಟು ಒಂದ್ ರೀತಿ ಹಲವಾರು ಸರ್ಕಾರಗಳು ನೋಡಿದಿರಾ ಹಲವಾರು ನಿಮ್ಮ ಮೇಲಾಧಿಕಾರಿಗಳು ನೋಡಿದಿರಾ ಮತ್ತೆ ಸಾಕಷ್ಟು ಸಚಿವರುಗಳು ನೋಡಿದಿರಾ ಯಾವ ರೀತಿ ಇದೆ ಸರ್ ಏನ್ ಸುಧಾರಿಸಿದ್ಯಾಕೋಪಿಗೆ ಲೋಕೋಪಯೋಗ ಇಲಾಖೆ ಇದು ನಿರಂತರ ಸುಧಾರಣೆ ಆಗ್ತಾನೆ ಇದೆ ಇದು ಕಂಟಿನ್ಯೂಸ್ ಪ್ರೋಸೆಸ್ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ ಈಗ ತಾವು ಚಿಕ್ಕ ವಯಸ್ಸಾಗಿಂದ ಒಂದ್ ರೀತಿ ದಾವಣಗೆರೆಯಲ್ಲಿ ಒಂದ್ ರೀತಿ ಜನ್ಮ ತಾಳ್ತಿರ ತಮ್ಮ ತಂದೆಯವರು ಸಹ ಒಂದ್ ರೀತಿ ಇಂಜಿನಿಯರ್ ವಿಶೇಷವಾಗಿ ತಾವೇನಾದ್ರು ಕನ್ಸು ಕಂಡಿದ್ರ ನಾನು ಮುಖ್ಯ ಒಂದ್ ರೀತಿ ಇಂಜಿನಿಯರ್ ಆಗಿ ನಿವೃತ್ತಿ ಆಗ್ತೀನಿ ಮುಖ್ಯ ಇಂಜಿನಿಯರ್ ಆಗಿ ನಿವೃತ್ತಿ ಆಗ್ತೀನಿ ಕನಸು ಕಂಡಿರ್ಲಿಲ್ಲ ಬಟ್ ಸರ್ಕಾರಿ ಸೇವೆಗೆ ಸಲ್ಲಿಸ್ಬೇಕು ಸೇರ್ಬೇಕು ಅಂತ ಹೇಳಿ ಬಹಳ ನಂದು ಆಸೆ ಇತ್ತು ಹಾಗಾಗಿ ಕಾಂಪಿಟೇಟಿವ್ ಎಕ್ಸಾಮ್ಸ್ ಬರೋದು ಡೈರೆಕ್ಟ್ ಆಗಿ ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಜನರಿಗೆ ಸೆಲೆಕ್ಷನ್ ಆಗಿ ನನ್ನ ಸೇವೆಯನ್ನು ಪ್ರಾರಂಭ ಮಾಡಿದೆ ನಾವು ನಮ್ಮ ಒಂದು ರೀತಿ ಸರ್ಕಾರಿ ಒಂದು ರೀತಿ ಸೇವಾ ಒಂದು ರೀತಿ ಟ್ರ್ಯಾಕ್ ಇಷ್ಟ್ರಿ ನೋಡೋದಾದ್ರೆ ಎಲ್ಲಿಂದ ಸ್ಟಾರ್ಟ್ ಮಾಡಿದ್ರೆ ಈಗ ಧಾರವಾಡ ಉತ್ತರ ವಲಯದಲ್ಲಿ ಬಹುತೇಕ ಮಾಡೋ ರೀತಿ ಎಲ್ಲಿಂದ ಸ್ಟಾರ್ಟ್ ಆ್ಯಕ್ಚುಲಿ ನಾನು ಸ್ಟಾರ್ಟ್ ಮಾಡಿದ್ದು ಇದೇ ಜೂನ್ ಧಾರವಾಡ ವ್ಯಾಪ್ತಿ ವಲಯ ವ್ಯಾಪ್ತಿಯಲ್ಲಿ ಬರುವಂಥ ಕುಂದಗೋಳ ಸಬ್ ಡಿವಿಷನ್ ಇಂದ ನಾನು ಎ ಡಬ್ಲ್ಯೂ ಆಗಿ ಫಸ್ಟ್ ನಂದು ಪೋಸ್ಟಿಂಗ್ ಆಯಿತು ಅದಾದ ನಂತರ ರೋಣ ಲೋಣದಿಂದ ಕುಷ್ಟಗಿ ಕುಷ್ಟಗಿಯಿಂದ ಆಮೇಲೆ ಹುಬ್ಬಳ್ಳಿಗೆ ಬಂದೆ ಮತ್ತೆ ಸ್ಲೈವಿಯಾಗಿ ಅಲ್ಲಿ ನಂಗೆ ಪ್ರಮೋಷನ್ ಆಯಿತು ಪ್ರಮೋಷನ್ ಆಗಿ ಮತ್ತೆ ಏನು ಮುನ್ರಾಬಾದ್ ಎಕ್ಸಿಕ್ಯೂಟಿವ್ ರಿಯೇಷನಲ್ಲಿ ಮಾಡಿದೆ ಅಲ್ಲಿಂದ ತದನಂತರ ಗದಗ ಆರ್ ಡಿ ಪಿ ಆರ್ ಡಿವಿಷನ್ನಲ್ಲಿ ಮಾಡಿದೆ ಅಲ್ಲಿಂದ ಮತ್ತೆ ಮತ್ತು ಮುಂದೆ ಚಿಕ್ಕೋಡಿ ಪಿಡಿ ಡಿವಿಷನ್ನಲ್ಲಿ ಕೆಲಸ ಮಾಡಿ ಆಮೇಲೆ ಎಚ್ ಪಿ ಸಿ ಡಿವಿಷನ್ ಅಥಣಿಯಲ್ಲಿ ಮಾಡಿ ಮುಂದೆ ಹಾಗೆ ನಾನು ಪ್ರಮೋಷನಲ್ಲಿ ಆಯಿತು ಅಧೀಕ್ಷಕ ಇಂಜಿನಿಯರ್ ಆಗಿ ನಾನು ಏಳು ವರ್ಷ ಸಣ್ಣ ನೀರಾವರಿ ಇಲಾಖೆ ಬೆಳಗಾವಿನಲ್ಲಿ ನಾನು ಕೆಲಸ ಮಾಡಿದೆ ಅದಂತ ಮೂರು ವರ್ಷ ಲೋಕೋಪ ಇಲಾಖೆಯಲ್ಲಿ ವೃತ್ತ ಕಚೇರಿಯಲ್ಲಿ ಎಸ್ ಸಿ ಆಗಿ ಅಧಿಕ ಇಂಜಿನಿಯರ್ ಕೆಲಸ ಮಾಡಿ ಅದಂತರ ನಂಗೆ ಮುಖ್ಯ ಇಂಜಿನಿಯರ್ ಆಗಿ ಪ್ರಮೋಷನ್ ಆಗಿ ಅಡ್ಮಿನಿಸ್ಟ್ರೇಟರ್ ಕಾಡ ಅದಾದ ನಂತರ ಆಲ್ಮಟ್ಟಿ ಚೀಫ್ ಇಂಜಿನಿಯರ್ ಅದಾದ್ಮೇಲೆ ಈಗ ನನ್ ಬಂದು ಎರಡು ವರ್ಷ ಆಗ್ತದೆ ಕರ್ನಾಟಕ ಇಂಜಿನಿಯರ್ಗಳಲ್ಲಿ ಸಹ ಒಂದ್ ರೀತಿ ತಗೊಬ್ರು ಯಾಕಪ್ಪ ಅಂದ್ರೆ ವಿವಿಧ ಇಲಾಖೆಗಳಲ್ಲಿ ಇಂಜಿನಿಯರ್ ಆಗಿ ಸೇವಿಸಿದ್ರ ಎ ಆದ್ರೆ ಎ ಆದ್ರೆ ಡಬಲ್ ಎ ಆದ್ರೆ ಎಸ್ ಸಿ ಈಗ ಸಿಇ ಆಗಿದ್ರ ಸಾಕಷ್ಟು ಜನ ಅಧಿಕಾರಿಗಳು ನೋಡಿದ್ರ ಸಾಕಷ್ಟು ಜನ ಅಭಿಯಂತರ ನೋಡಿದ್ರ ಏನಿದೆ ಸರ್ ಇವ್ರನ್ನೆಲ್ಲ ಸಾಕಷ್ಟು ನಿಮ್ಗೆ ಏನಾದ್ರು ಏನೇನು ಮಾರ್ಗದರ್ಶನ ಹಿರಿಯಾ ಎಲ್ಲಕ್ಕಿಂತ ಮುಖ್ಯವಾಗಿ ನನಗೆ ಸರ್ವಿಸ್ನಲ್ಲಿ ನನ್ನ ಸ್ವಂತ ಅನುಭವ ಹೇಳಬೇಕಂತಂದರೆ ನಮಗೆ ಹಿಂದೆ ನಮಗೆ ಚೀಫ್ ಇಂಜಿನಿಯರ್ ಆಗಿ ಪಿ ಬಿ ಜತ್ತಿ ಅಂತವ್ರು ಇದ್ದರು ಆಮೇಲೆ ಬಿ ಬಾಬು ಬಾಬು ಅಂತ ಹೇಳಿ ರಿಟೈರ್ಡ್ ಚೀಫ್ ಇಂಜಿನಿಯರ್ಸ್ ಇದ್ದರು ಅವ್ರು ನಾವು ಕಮಿಟಿ ಮೀಟಿಂಗ್ಗಳನ್ನು ಹೋದಾಗ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಅವ್ರು ಮಾತಾಡ್ತಾ ಇರ್ತಿದ್ರು ಯಾರೋ ಬಾಬು ಅಂತ ಈಗ ಅವರು ಇಲ್ಲ ಇಬ್ಬರು ಕೂಡ ಇಲ್ಲ ಅವರಿಷ್ಟು ನಮಗೆ ಮಾರ್ಗದರ್ಶನ ಕೊಟ್ಟು ಟೆಕ್ನಿಕಲಿ ಆಮೇಲೆ ಸಪೋರ್ಟಿವ್ ಆಗಿ ಭಾಳಷ್ಟು ನಮಗೆ ಮಾರ್ಗದರ್ಶನ ನಮಗೆ ಹೇಳಿದ್ದಾರೆ ಅದೇ ಅಲ್ಲಿ ನಮ್ಮ ಮೈನ ಮೈನರೇಷನ್ ಡಿಪಾರ್ಟ್ಮೆಂಟಲ್ಲಿ ಸಣ್ಣ ನೀರಾವರಿ ಇಲಾಖೆಯಲ್ಲಿ ನಮಗೆ ಕಾರ್ಯದರ್ಶಿಗಳಾದ ಐ ಎಸ್ ಆಫ್ಸರಾದ ಶ್ರೀನಿವಾಸಾಚಾರಿ ಸಾಹೇಬರು ಅವರು ಕೂಡ ನಮಗೆ ಭಾಳ ಸಪೋರ್ಟಿವ್ ಆಗಿ ಕೆಲಸದಲ್ಲಿ ಯಾವ ಥರ ಇರಬೇಕು ಡಿಸ್ಪ್ಲಿನ್ ಯಾವ ಥರ ಇರಬೇಕು ಕೆಲಸ ಯಾತ್ರ ಮಾಡಬೇಕು ಯಾತ್ರ ನಾವು ಇರಬೇಕು ನಮಗೆ ಮಾರ್ಗದರ್ಶನ ಈಗ ಯಶಸ್ಸಿನ ಘಟ್ಟಗಳಲ್ಲಿ ಸಾಕಷ್ಟು ಪ್ರಮುಖವಾದವು ಒಂದು ಬಿಜಾಪುರ ಏರ್ಪೋರ್ಟ್ ನಿರ್ಮಾಣ ಮತ್ತೆ ವಿಧಾನಸೌಧ ನಿರ್ಮಾಣ ಮತ್ತೆ ವಿಶೇಷವಾಗಿ ಮೊನ್ನೆ ಗಾಂಧಿ ಪ್ರತಿಮೆ ನಿರ್ಮಾಣ ಹೀಗೆ ಹಲವಾರು ವಿವಿಧ ಘಟ್ಟಗಳಿದಾವೆ ಮೊನ್ನೆ ನಿಮ್ಮ ಚೀಫ್ ಇಂಜಿನಿಯರ್ ನಿವೃತ್ತ ಚೀಫ್ ಇಂಜಿನಿಯರ್ ಸಹ ಒಂದು ರೀತಿ ತುಂಬಾ ಸಂತೋಷ ವ್ಯಕ್ತಪಡಿಸಿದ್ರು ಇದೆಲ್ಲ ನೋಡಿದ ಸ್ವೀಟ್ ಮೆಮೊರೀಸು ಏನನ್ಸುತ್ತೆ ಸರ್ ನಿಜವಾಗ್ಲೂ ಭಾಳ ಖುಷಿ ಅನಿಸುತ್ತೆ ಈಗ ಏರ್ಪೋರ್ಟ್ನು ಕೂಡ ಈ ವರ್ಷದಲ್ಲಿ ಇನಾಗ್ರೇಟ್ ಆಗ್ತಾ ಇದೆ ಅದೇ ರೀತಿ ಈ ಹಿಂದೆ ನಾನು ಸಣ್ಣ ನೀರಾವರಿ ಇಲಾಖೆಯಲ್ಲಿ ಸುಮಾರು ಒಂದು ಆರುನೂರು ಬ್ಯಾರೇಜ್ಗಳ ಮೇಲೆ ಕಂಪ್ಲೀಟ್ ಮಾಡಿ ನಾನು ಯಶಸ್ಸನ್ನು ಮಾಡಿದ್ದೀವಿ ಒಬ್ಬನೇ ಮಾಡಿದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡೋದಿಲ್ಲ ಇಟ್ಸ್ ಆಲ್ ಬಿಕಾಸ್ ಆಫ್ ಟೀಮ್ ವರ್ಕ್ ಈ ಘಟಪ್ರಭ ಇರ್ಬೋದು ಮಲಪ್ರಭೆ ಇರ್ಬೋದು ಬೇರೆ ಬೇರೆ ದೂದ್ಗಂಗಾ ವೇದಗಂಗಾ ಕುಮದ್ವತಿ ವರದ ಕೃಷ್ಣ ಎಷ್ಟು ಮೇಲೆ ಕೂಡ ಸಾಕಷ್ಟು ಆರ್ನೂರ ಮೇಲೆ ಬ್ಯಾರೇಜ್ ಗಳು ನಾವು ಮಾಡಿದ್ವಿ ಬಹಳ ಖುಷಿ ಆ ನೀರು ನಿಂತಿರೋದು ಆ ಪ್ಲೇಸ್ ರೈತರು ಮುಖದಲ್ಲಿ ವಿಶೇಷವಾಗಿ ತರ ಹಾಕಿ ತಮ್ಮ ತಂದೆಯವರು ವಿಶೇಷವಾಗಿ ಇಂಜಿನಿಯರಿಂಗ್ ಸೇವೆಗೆ ಸೇರಿದಾಗ ಏನಾದ್ರು ನಿಮ್ ಸಲಹೆ ಕೊಟ್ಟಿದ್ರೆ ಹೀಗೆ ನಿರ್ವಹಿಸು ಅಂತ ಹೇಳಿ ಹೇಳ್ತಾ ಇದ್ರು ಯಾವುದೇ ಕಾರಣಕ್ಕೂ ಸ್ವಾಭಿಮಾನ ಮುಖ್ಯ ಟೈಮ್ ಮೇಂಟೈನ್ ಮಾಡು ಡಿಸಿಪ್ಲಿನ್ ಯಾವುದೇ ಒಂದು ತಪ್ಪು ಬಂದರೆ ಅದನ್ನು ಖಂಡಿಸು ಯಾವುದು ಕೂಡ ಈಲ್ಡ್ ಆಗಲೇ ಕೂಡಬೇಡ ಅಂತ ಹೇಳ್ತಾ ಇದ್ರು ಈಗಿನ ಸಂದರ್ಭದಲ್ಲಿ ಇಂಜಿನಿಯರ್ಸ್ ತುಂಬ ಕೆಲಸ ಮಾಡೋದು ತುಂಬ ಕಷ್ಟ ಅಂತ ಕೆಲವರು ಹೇಳ್ತಾರೆ ಸರ್ ವಿಶೇಷವಾಗಿ ತಾವು ಒಂದು ರೀತಿ ಮುಖ್ಯ ಇಂಜಿನಿಯರು ಸಾಕಷ್ಟು ಎಮ್ ಎಲ್ ಎಗಳು ನೋಡಿರ್ತೀರ ಎಂ ಪಿಗಳು ಒತ್ತಡ ಇದೆ ಮತ್ತೆ ಸಚಿವ ಒತ್ತಡ ಇದೆ ಯಾವ ರೀತಿ ಸರ್ ಇನ್ನು ಏನಾದರೂ ಅಂತ ಒಂದು ರೀತಿ ನೋವಿನ ಏನಾದರು ಇದೆಯಾ ನೋವಿನ ಮರೆಯಲಾಗದ ಘಟನೆ ಒಂದು ನೋವಿನ ಮರೆಯಲಾಗದ ಘಟನೆ ಅನ್ನೋದಕ್ಕಿಂತ ಮೊದಲಿಗಿನ್ನ ಈಗ ಸ್ವಲ್ಪ ಇಂಟರ್ಫ್ರೆನ್ಸು ಭಾಳ ಇದೆ ಅಂತ ನನಗೂ ಅನುಭವ ಆಗಿದೆ ಈಗಿರೋ ಇಂಜಿನಿಯರ್ಸ್ ಕೂಡ ಅದನ್ನೇ ಅವರು ಎಕ್ಸ್ಪ್ರೆಸ್ ಮಾಡ್ತಾ ಇದ್ದಾರೆ ಈಗ ಟೆಕ್ನಿಕಲ್ ವಿಷಯಗಳಲ್ಲಿ ಬಂದಾಗ ನಮಗೇನೆ ಬಿಟ್ಟರೆ ಯಾವ ರೋಡ್ ತಗೋಬೇಕು ಅಥವಾ ಯಾವ ಬಿಲ್ಡಿಂಗ್ ಯಾವ ಥರ ಮಾಡಬೇಕು ಎಲ್ಲಿ ಇಂಪಾರ್ಟೆನ್ಸ್ ಇದೆ ಎಲ್ಲಿ ಜನಗಳಿಗೆ ಸಾರ್ವಜನಿಕ ಮುಖ್ಯವಾಗಿ ರೋಡ್ ಬೇಕಾಗುತ್ತೆ ಅಂತ ಹೇಳಿ ನಾವು ಹೇಳ್ಬೋದು ಬಟ್ ಅಲ್ಟಿಮೇಟ್ಲಿ ಅಲ್ಟಿಮೇಟ್ಲಿ ಪ್ರಪೋಸಲ್ಸು ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ಸ್ನ ಬರುತ್ತೆ ಹೋಗ್ತಾ ಇದಾವೆ ಇದು ನಡೆದು ಬಂದಂತ ಪದ್ಧತಿ ಇದು ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಸ್ವಲ್ಪ ಸಿಸ್ಟಮ್ ಚೇಂಜ್ ಮಾಡಿದ್ರೆ ನೀಡ್ ಬೇಸ್ಡ್ ಪ್ರಾಜೆಕ್ಟ್ ಮಾಡಿದ್ರೆ ಒಳ್ಳೇದಂತ ನನ್ನ ವೈಯಕ್ತಿಕ ಅಭಿಪ್ರಾಯ ಮೊದಲು ಕಾಮಗಾರಿ ಕೆಲಸಗಳು ವಿಶೇಷವಾಗಿ ಅದು ಲೋಕೋಪಯೋಗಿ ಇರ್ಬೋದು ಅಥವಾ ಜಲ ಸಂಪನ್ಮೂಲ ಇರಬಹುದು ಪಿ ಆರ್ ಡಿ ಇರ್ಬೋದು ಮೊದಲೆಲ್ಲ ಕ್ವಾಲಿಟಿ ವರ್ಕ್ ಆಗುವಂತೆ ಸರ್ ಈಗ ಸ್ವಲ್ಪ ಕಳಪೆ ಅಂತ ಹೇಳ್ತಾರೆ ತಜ್ಞರು ವಿಶೇಷವಾಗಿ ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಕಳಪೆ ಅಂತ ನಾನೇನು ಹೇಳಿಕ್ ಇಷ್ಟಪಡೋದಿಲ್ಲ ನನಗೆ ಆತರ ಕಳಪೆ ಆಗಿದ್ದು ನನಗೆ ಇರ್ಬೋದು ಒಂದು ಫೈವ್ ಪರ್ಸೆಂಟ್ ನೋಲಿನ ಅನ್ನೋ ಇಂಗ್ಳಿನೋ ಏನೋ ಆಗಿರ್ತವೆ ಬಟ್ ಹಂಗ್ ಕಳಪೆ ಅಂತ ನಾವು ಸಾರ ಸಗಟಾಗಿ ಆಗ್ತಾ ಇದೆ ಮೊದಲೆಲ್ಲ ಗುಣಮಟ್ಟದಿಂದ ಮಾಡೋರು ಈಗ ಸ್ವಲ್ಪ ಬೇಗ ಶಾಶ್ವತವಾಗಿ ಇರೋದಿಲ್ಲ ಅದು ವ್ಯಾಲಿಡಿಟಿನೇ ವರ್ಷ ವರ್ಷ ಅಲ್ಲ ಆ ತರ ನಾನು ಜನರಲೈಸ್ ಆಗಿ ಹೇಳಿಕ ಬರೋದಿಲ್ಲ ಕೆಲವೊಂದ್ ಕಡೆ ಆಗಿರ್ಬೋದು ಇಲ್ಲ ಅಂತ ನಾನು ಹೇಳೋದಿಲ್ಲ ಬಟ್ ಕ್ವಾಲಿಟಿ ವರ್ಕ್ ಆಗ್ತಾ ಇದೆ ಆಗ್ತಾ ಇದೆ ಸಾಕಷ್ಟು ಅಭಿಯಂತ್ರಿಗಳಿಗೆ ನಿಮ್ಮ ಸಮಕಾಲೀನ ಅಭಿಯಂತ್ರಗಳು ಸಾಕಷ್ಟು ಜನ ಇದ್ರು ಅವರೆಲ್ಲ ಸಾಕಷ್ಟು ನಿಮ್ಮ ಕೋಪರೇಷನ್ ಕೊಟ್ಟಿದ್ದಾರೆ ಅನ್ಸುತ್ತೆ ಸರ್ ಸೀನಿಯರ್ಸ್ ಮತ್ತೆ ಸಾಕಷ್ಟು ಮಾಡಿದ್ದಾರೆ ಸಾಕಷ್ಟು ನನಗೆ ಹಿರಿಯ ಅಭಿಯಂತರರು ಸಪೋರ್ಟ್ ಮಾಡಿದ್ದಾರೆ ಮಾರ್ಗದರ್ಶನ ಕೂಡ ಹೇಳಿದ್ದಾರೆ ಟೆಕ್ನಿಕಲ್ ವಿಷಯಗಳು ಬಂದಾಗ ನಾ ಆಗ್ಲೇ ನಾ ಹೇಳಿದೆ ಪಿ ವಿ ಜತಿ ಅಂತ ಹೇಳಿ ರಿಟೈರ್ಡ್ ಚೀಫ್ ನಾನು ಸಣ್ಣ ನೀರಾವರಿ ಇಲಾಖೆಯಲ್ಲಿ ಅಧ್ಯಕ್ಷಿಯರ್ ಕೆಲಸ ಮಾಡ್ತಾ ಇರಬೇಕಾದ್ರೆ ಅವರು ಈಗ ಸದ್ಯ ಬಿ ರೆಡ್ಡಿ ಅಂತ ಇದಾರೆ ಅವರು ವರ್ಷ ಅವರಿಗೆ ಬಿ ಆರ್ ರೆಡ್ಡಿ ಅಂತ ಇಂಜಿನಿಯರ್ ಚೀಫ್ ಅವರು ನಮ್ಮ ಆಫೀಸ್ಗೆನೆ ಬಂದು ಅವರ್ಸ್ ಟುಗೆದರ್ ವಿ ಹ್ಯಾವ್ ಟು ಅ ಡಿಸ್ಕಶನ್ಸ್ ಟೆಕ್ನಿಕಲ್ ವಿಷಯಗಳ ಬಗ್ಗೆ ಇದು ಹೀಗೆ ಮಾಡಿದ್ರೆ ಹಾಗೆ ಇದು ಹೇಗೆ ಮಾಡಿದ್ರೆ ಹಾಗೆ ಇನ್ನು ಇಂಪ್ರೂವೈಸ್ ಮಾಡ್ಬೋದು ಆ ಸಾಕಷ್ಟು ತಾಂತ್ರಿಕ ವಿಷಯಗಳ ಬಗ್ಗೆ ಮಾರ್ಗದರ್ಶನ ಅಂತ ನಮಗೆ ನೀಡಿದ್ದಾರೆ ಯುವ ಇಂಜಿನಿಯರ್ ಸರ್ ಇಲಾಖೆಗೆ ಅವ್ರಿಗೆಲ್ಲ ಏನ್ ಹೇಳಿ ಬಯಸ್ತಾರೆ ಒಬ್ಬ ಮುಖ್ಯ ಅಭಿಯಂತರ ನಾನು ಕಂಡ ಹಾಗೆ ಈಗೇನು ಇತ್ತೀಚೆಗೆ ಹೊಸದಾಗಿ ರೆಕ್ರೂಟ್ಮೆಂಟ್ ಆಗಿ ಇಂಜಿನಿಯರ್ಸ್ ಬಂದಿದ್ದಾರೆ ಇನ್ನು ಸಾಕಷ್ಟು ಅವ್ರದ್ದು ಇನ್ವಾಲ್ವ್ಮೆಂಟು ಕಮಿಟ್ಮೆಂಟು ಭಾಳ ಕಡಿಮೆ ಅಂತ ಹೇಳಿ ಕೆಲಸ ಒಂದು ಹತ್ತು ಪರ್ಸೆಂಟ್ ಇರ್ಬೋದಿಲ್ಲ ಅಂತ ಹೇಳ್ತಾ ಇಲ್ಲ ಬಟ್ ನೈಂಟಿ ಪರ್ಸೆಂಟ್ ಇಂಜಿನಿಯರ್ಸು ಆ ಝೀಲು ಆ ಕಮಿಟ್ಮೆಂಟು ನನಗೆ ಕಾಣ್ ಬರ್ತಾ ಇಲ್ಲ ಹಾಗಾಗಿ ನಾವು ಸುವರ್ಣ ಸೌಧದಲ್ಲಿ ಸಾಕಷ್ಟು ಎರಡು ಮೂರು ಕಾರ್ಯಗಾರಗಳನ್ನು ಮಾಡಿದ್ವಿ ಮೋಟಿವೇಶನ್ ಸ್ಪೀಚ್ ಕೂಡ ಕೊಟ್ವಿ ಉಮಾಪತಿ ಅಂತ ರಿಟೈರ್ಡ್ ಆಗಿರೋ ಇವರು ಬ ಪೊಲೀಸ್ ಆಫೀಸರಿಂದ ಬಟ್ ಯಾಕೋ ಇನ್ನೂ ಅದು ಅಷ್ಟು ಇಂಪ್ರೂವ್ ನಮಗೆ ಕಾಣಿಸ್ತಾ ಇಲ್ಲ ಯಾಕಂದರೆ ಇನ್ನು ಈಗ ನಾನು ರಿಟೈರ್ಡ್ ಆಗೋದೆ ಇನ್ನು ಎರಡು ಮೂರು ವರ್ಷದಲ್ಲಿ ಇನ್ನು ಸೀನಿಯರ್ ಇಂಜಿನಿಯರ್ಸ್ ಕೂಡ ರಿಟೈರ್ಡ್ ಹೋಗ್ತಾರೆ ಇನ್ನು ಉಳಿದೆಲ್ಲ ಮೋಸ್ಟ್ ಆಫ್ ದ ಇಂಜಿನಿಯರ್ಸ್ ಎಲ್ಲ ಯಂಗ್ಸ್ಟರ್ಸೇ ಯಾಕಂದರೆ ಥರ್ಡ್ ಬ್ಯಾಚ್ ಇಂಜಿನಿಯರ್ಸು ರೆಕ್ರೂಟ್ಮೆಂಟ್ ಆಗಿದೆ ಅವ್ರಿಗಿನ್ನೂ ಹದಿನೈದು ವರ್ಷ ಸರ್ವಿಸ್ ಇದೆ ಅದು ಬಿಟ್ಟು ಇನ್ನೆಲ್ಲ ಕೂಡ ಎ ಡಬ್ಲಿ ಡೌನ್ ದ ಲೈನ್ ಸ್ಟ್ಯಾಂಡ್ ಇಂಜಿನಿಯರ್ಸ್ ಜೆ ಎಸ್ ಇರ್ತಾರೆ ಆದಷ್ಟು ಸ್ವಲ್ಪ ಮಾರ್ಗದರ್ಶನ ಕೊರತೆ ಕಾಣ್ತಾ ಇದೆ ಇನ್ವಾಲ್ವ್ಮೆಂಟು ಕೂಡ ಕಡಿಮೆ ಇದೆ ಅಂತ ನನಗೆ ಭಾವನೆ ಇನ್ನೊಂದು ಏನಪ್ಪಾ ಅಂತಂದ್ರೆ ವಿಧಾನಸಭಾ ಅಧಿವೇಶನದಲ್ಲಿ ಪ್ರತಿ ಸಲ ತಾವು ಒಬ್ಬ ತಳಮಟ್ಟದ ಒಂದ್ ರೀತಿ ಇಂಜಿನಿಯರ್ ಆಗಿ ಒಬ್ಬ ಜೆಇ ಆಗಿ ಸಹ ಇನ್ವಾಲ್ವ್ಮೆಂಟ್ ಆಗಿ ಕೆಲಸ ಮಾಡಿದ್ರೆ ಸರ್ ಅಂತ ಹೇಳ್ಬಿಟ್ಟು ನಿಮ್ಮ ಒಂದ್ ರೀತಿ ಕೆಳಮಟ್ಟದ ಅಧಿಕಾರಿಗಳು ಹೇಳಿದ್ದಾರೆ ಏನ್ ಸರ್ ಇದು ಮೊದಲಿಂದನು ಸಹ ಯಾವುದೇ ಇದಾದ್ರೂ ಏನ್ ನಂಬಿಕೆ ಇಲ್ವಾ ಅಂತನೋ ಅಥವಾ ಏನು ಕೆಲಸಗಳನ್ನ ಕೂಲಂಕುಷವಾಗಿ ಮಾಡ್ಬೇಕು ನೀವು ಹೇಳಿದಾಗ ಕೆಲಸಗಳನ್ನ ಕೂಲಂಕೋಷವಾಗಿ ಮಾಡ್ಬೇಕು ಆಮೇಲೆ ಯಾರದೇ ಆದರೂ ಕೂಡ ಒಂದು ಮಿಸ್ಟೇಕ್ ಆದರೂ ಕೂಡ ಅದನ್ನ ನಾವು ಅವ್ರು ಬಟ್ ಮಾಡಿ ನಮಗೆ ತೋರಿಸ್ಬಾರ್ದು ಅಂತ ಒಂದೇ ಉದ್ದೇಶ ಅಷ್ಟೇ ಅವ್ರು ಮಾಡೋದಿಲ್ಲ ಅಂತ ಹೇಳಿ ನನಗೆ ನಂಬಿಕೆ ಇಲ್ಲ ಅಂತಲ್ಲ ಬಟ್ ನಾವು ಎದುರುಗಡೆ ಇದ್ದಾಗ ಅವ್ರ ಜೊತೆಗಿದ್ದಾಗ ಟೀಮ್ ವರ್ಕ್ ಮಾಡಿದಾಗ ಇನ್ನೂ ಸಕ್ಸಸ್ಫುಲ್ ಆಗುತ್ತೆ ಅಂತ ನನ್ನ ಭಾವನೆ ಮೊದಲಿನ ಕೂಡ ಐ ಇನ್ ಟೀಮ್ ವರ್ಕ್ ವಿಶೇಷವಾಗಿ ಸಚಿವರು ನೋಡಿದ್ರಿ ಮತ್ತೆ ಸಾಕಷ್ಟು ಯಾರು ಗಾಡ್ ಫಾದರ್ ಯಾರು ಸರ್ ಇಷ್ಟೆಲ್ಲ ಬೆಳಗ್ಗೆ ನನಗೆ ಎಲ್ಲರೂ ಗಾಡ್ ಫಾದರ್ ಅವರು ಇವರು ಹೆಸ್ರೆ ಮತ್ತೆ ಬೇರೆ ತರ ಅರ್ಥ ಹೋಗುತ್ತೆ ನನಗೆ ಬೆಳಗಾಂ ಜಿಲ್ಲೆಯಲ್ಲಿ ಮೇನ್ ಎಲ್ಲರೂ ಇರೆಸ್ಪೆಕ್ಟ್ ಆಫ್ ದ ಪಾರ್ಟಿ ನನಗೆ ಸಪೋರ್ಟ್ ಮಾಡಿದ್ದಾರೆ ಗಾಡ್ ಫಾದರ್ಸ್ ಇಂಜಿನಿಯರಿಂಗ್ ಫೀಲ್ಡ್ ಇಂದ ಹಲವಾರು ಪೊಲೀಸ್ ಇಲಾಖೆಯಿಂದ ಒಂದ್ ರೀತಿ ಬಂದ್ರು ಒಂದ್ ರೀತಿ ಇದಾಗ್ತದೆ ಇಂಜಿನಿಯರಿಂಗ್ ಫೀಲ್ಡ್ ಇಂದ ಒಬ್ರು ಒಳ್ಳೆ ತಜ್ಞರು ನಿಮ್ಮಂಥವ್ರು ಬಂದ್ರೆ ಎಲ್ಲೊಂದ್ ಕಡೆ ಇಂಜಿನಿಯರಿಂಗ್ ಕ್ಷೇತ್ರ ಸುಧಾರಣೆ ಆಗುತ್ತೆ ಹಾಗಾಗಿ ರಾಜಕೀಯ ಕ್ಷೇತ್ರ ಬರ್ಬೇಕು ನಿಮ್ಮಂಥವ್ರು ಅಂತ ಹೇಳ್ಬಿಟ್ಟು ನಿಮ್ಮ ಅಭಿಮಾನಿ ಹೇಳಿ ಪೊಲೀಸ್ ಇಲಾಖೆಯಿಂದ ಈ ಫೀಲ್ಡ್ಗೆ ಯಾರು ಬರ್ತಾರೆ ಅಂತ ಈ ಮುಂಚೆ ಗೊತ್ತಾ ಸರ್ ಈಗ ಸರ್ಕಾರದಲ್ಲಿ ಈಗ ನಿವೃತ್ತಿಯಾಗಿರ್ತಕ್ಕಂಥವ್ರು ವಿಶೇಷವಾಗಿ ಈಗ ಪೊಲೀಸ್ ಇಲಾಖೆಯಿಂದ ನಿವೃತ್ತಿಯಾಗಿರೋರು ಹೋಗಿದ್ದಾರೆ ಉದಾಹರಣೆ ಕೆಂಪಣ್ಣ ಅಂತ ಹೇಳಿ ಗೃಹ ಇಲಾಖೆಗೆ ಸಲಹೆಗಾರರು ಮತ್ತೆ ಕೆಲವರು ಸಚಿವರಾಗಿದ್ದಾರೆ ಇಲಾಖೆಯಲ್ಲಿ ಸೇವೆ ಸಲ್ಲಿಸಿ ಈಗ ಇಂಜಿನಿಯರಿಂಗ್ ಇಂದ ನೀವು ನಿವೃತ್ತಿ ಆಗ್ತಾ ಇದ್ದೀರಾ ಇಂಜಿನಿಯರಿಂಗ್ ಸೇವೆಯಿಂದ ನಿಮ್ಮಂಥವ್ರು ಪೊಲಿಟಿಕಲ್ ಫೀಲ್ಡ್ಗೆ ಹೋದ್ರೆ ಆಯಾ ಒಂದು ಇಲಾಖೆ ಸುಧಾರಣೆ ಆಗುತ್ತೆ ಹಾಗಾಗಿ ನಿಮ್ಮಂಥವ್ರ ಅವಶ್ಯಕತೆ ಇದೆ ಅಂತ ಹೇಳ್ಬಿಟ್ಟು ಒಬ್ಬ ನಿಮ್ಮ ಅಭಿಮಾನಿಗಳ ಆಸೆ ಇದೆ ವೈಯಕ್ತಿಕವಾಗಿ ಹೇಳ್ಬೇಕಂದ್ರೆ ನನಗೆ ರಾಜಕೀಯದ ಯಾವುದೇ ಆಸೆ ಇಲ್ಲ ನನಗೆ ಬಟ್ ರಾಜಕೀಯದಲ್ಲಿ ಇದ್ಕಂಡೇ ನಾವು ಸುಧಾರಣೆ ಮಾಡ್ಬೇಕಂತನೂ ಏನಿಲ್ಲ ಬೇರೆ ಬೇರೆ ಅವಕ್ಕೆಲ್ಲ ಕೂಡ ಫೋರಮ್ ಇದ್ದಾವೆ ನಾವು ಅವನಿಗೆ ಆಗಿ ಸಪೋರ್ಟ್ ಮಾಡಿ ಡಿಪಾರ್ಟ್ಮೆಂಟ್ನ ಇಂಪ್ರೂವ್ ಮಾಡ್ಬೋದು ಈಗ ನಿವೃತ್ತಿ ನಂತರ ಏನು ಏನ ಕಾಲೇಜ್ ಗಿಲೇಜ್ ಸ್ಟಾರ್ಟ್ ಮಾಡಬೇಕು ಅಂತ ಇದೆಯಾ ಇಲ್ಲ ಆ ಥರ ಯಾವುದು ನಂದು ಪ್ಲಾನ್ಸ್ ಇಲ್ಲ ನಿವೃತ್ತಿ ಆದ್ಮೇಲೆ ಏನಾದರೂ ಮಾಡಬೇಕು ಅಂತ ಇದ್ದೀನಿ ಬಟ್ ಅದಾದ್ಮೇಲೆ ನಾನು ನಿಮ್ಗೆ ಕೇಳಿಸ್ತೀನಿ ಕರ್ನಾಟಕದಲ್ಲೇ ಇರ್ತೀರಾ ಕರ್ನಾಟಕದಲ್ಲಿ ಇರ್ತೀನಿ ಇರ್ತೀನಿ ನಾ ಆಕ್ಟಿವ್ ಆಗಿ ಇರ್ತೀನಿ ಇಂತ ಒಂದು ಇಲ್ಲ ಸಾಕಷ್ಟು ಜನ ನಿಮ್ಮ ವೃತ್ತಿ ಸೇವೆಯಲ್ಲಿ ಸಪೋರ್ಟ್ ಮಾಡಿದ್ದಾರೆ ಎಲ್ಲ ಜನ ಸಾಮಾನ್ಯ ಇರ್ಬೋದು ಪತ್ರಕರ್ತರು ಇರ್ಬೋದು ಇಂಜಿನಿಯರ್ಗಳು ಇರ್ಬೋದು ಜನಪ್ರತಿನಿಧಿಗಳು ಇರ್ಬೋದು ಅವ್ರಿಗೆಲ್ಲ ಏನು ಹೇಳಿಕ್ ಬಯಸ್ತೀರಾ ಕೊನೆ ಮಾತು ಕೊನೆ ಮಾತನ್ನು ಹೇಳ್ಬೇಕಂತಂದ್ರೆ ನಾನು ಈ ಮಟ್ಟಕ್ಕೆ ಬಂದು ಚೀಫ್ ಇಂಜಿನಿಯರ್ ಆಗಿ ರಿಟೈರ್ಡ್ ಆಗ್ತಾ ಇದೆ ಕನ್ಸ್ ಮನಸ್ಸು ಅನಿಸಲಿಲ್ಲ ಇದೊಂದು ನಮ್ಮ ತಂದೆ ತಾಯಿಯ ಆಶೀರ್ವಾದ ದೇವರ ಆಶೀರ್ವಾದ ಗುರುಹಿರ ಆಶೀರ್ವಾದ ಹಾಗೂ ನಮ್ಮ ಸ್ನೇಹಿತರು ಇರ್ಬೋದು ಬಂಧು ಬಳಗ ಇರ್ಬೋದು ತಮ್ಮ ಅಂತ ಪತ್ರಕರ್ತರು ಇರ್ಬೋದು ಇಂಜಿನಿಯರ್ಸ್ ಇರ್ಬೋದು ಎಲ್ಲರೂ ಕೂಡ ಆಶೀರ್ವಾದದಿಂದ ಈ ಮಟ್ಟಕ್ಕೆ ನಾನು ಬಂದು ರಿಟೈರ್ಡ್ ಆಗ್ತಾ ಇದ್ದೇನೆ ತುಂಬ ಹೆಮ್ಮೆ ಅನಿಸುತ್ತೆ ಇದಕ್ಕಿಂತ ನಾನು ಏನು ಹೇಳಕ್ಕೆ ಇಷ್ಟಪಡೋದಿಲ್ಲ ಎಲ್ಲರಿಗೂ ಧನ್ಯವಾದಗಳು ಎಲ್ಲರಿಗೂ ಧನ್ಯವಾದಗಳು ಎಲ್ಲರಿಗೂ ಧನ್ಯವಾದಗಳು ರಾಜ್ ಸುದ್ದಿಗಾಗಿ ಎಂಟಿವಿ ನ್ಯೂಸ್ ಟ್ವೆಂಟಿ ಫೋರ್ ಇಂಟು ಸೆವೆನ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ಲೈಕನ್ ಅನ್ನ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ